ಮಾಡಿದ್ದಾರೆ, ಅವನಿಗೆ ಅರೆಸ್ಟ್ ಮಾಡಿದ್ದಾರೆ ನಿನ್ನೆನೆ.
ಗಾಡಿ ಅಂತಲ್ಲಿ
ಮೂರು ಮೂರು ಹಸು ಕೊಡ್ಸಿದ್ವಿ, ಮೂರು ತಗೊಂಡು. ಸಬ್ ಹೇಳ್ದೆ. ಆಯ್ತು, ಒಳ್ಳೇದಾಗ್ಲಿ. ಆಯ್ತಮ್ಮ. ಅಮ್ಮ, ಆಯ್ತು, ದೇವ್ರು ಮಾಡಿದವ್ನು ನಾನು. ಆಯ್ತಮ್ಮ, ದೇವ್ರ ಒಳ್ಳೇದು ಮಾಡ್ಲಿ.
ಆ, ಮೊನ್ನೆ ಶನಿವಾರ ರಾತ್ರಿ ಮೂರು ಹಸುಗೆ ಕೆಚ್ಚಲನ್ನ ಕೊಯ್ದು ಇದ್ ಮಾಡಿದ್ರು. ಆಮೇಲೆ ಮಾರನೇ ದಿವಸ ಎಮ್ ಎಲ್ ಎ ಇವರು ಜಮೀರಣ್ಣ ಬಂದ್ರು. ನಮ್ ಜಮೀರಣ್ಣ ಬಂದು ನೋಡಿದ್ರು. ನೋಡ್ಬಿಟ್ಟು, ಅಮ್ಮ ಈ ತರ ಆಗಿದ್ರೆ ಅಲ್ಲಿ ನೀನ್ ಜೀವನ ಮಾಡೋದಾ ನಿಮ್ಮ ಅಣ್ಣ ಅಂತ ಹೇಳಿದ್ರು. ಹ್ಞೂ ಅಂತಂದೆ. ಸರಿ ಆಯ್ತಮ್ಮ, ಅದಕ್ಕೇನಿದೆ ಪರಿಹಾರ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಮಾರನೇ ದಿವಸನೇ ಇಳಿಸ್ಬಿಟ್ರು ಹಸು ತಂದು. ಮೂರು ಹಸುನ ನಮ್ಮ ಜಮೀರ್ ಜಮೀರಣ್ಣ ತಂದು ನಿಲ್ಸಿದ್ರು. ನಮ್ಮ ಅಣ್ಣ ಬೇಡ ಅನ್ಬಿಟ್ಟ. ಬೇಡ ಅಂದಿದ್ದಕ್ಕೆ ನನಗೆ ತುಂಬಾ ಬೇಜಾರಾಯ್ತು. ಸರಿ, ಎಮ್ ಎಲ್ ಎ ಸಾಹೇಬ್ರನ್ನ ನೋಡಿ, ಜಮೀರಣ್ಣನ ನೋಡಿ ಸಾರಿ ಕೇಳೋಣ ಅಂತ ಬಂದೆ. ಮತ್ತೆ ಒಂದು ದೊಡ್ಡ ಶಾಕ್ ಕೊಟ್ರು ನನ್ಗೆ. ಮೂರು ಹಸುನ ಕೊಡ್ಸಿ, ಸರಿ ಅಮ್ಮ ನೀನ್ ಸಾರಿ ಕೇಳೋದಿರ್ಲಿ ಒಂದ್ ಕಡೆ, ಸರಿ ನನ್ಗೇನಾದ್ರೂ ನೀನ್ ಮಾಡ್ಬೇಕಾದ್ರೆ ಈ ಮೂರು ಹಸುನ ತಗೊಂಡೋಗಿ ನನಗೋಸ್ಕರ ನೀನ್ ಇಟ್ಕೋ. ಸರ್, ಇದುವರೆಗೂ ಹದಿನೈದು ವರ್ಷ ನಮ್ ಸಾಹೇಬ್ರ ಜೊತೆಲಿ ಇದ್ದೆ. ಇನ್ನು ನಾನ್ ಸಾಯೋವರೆಗೂ ವಿಶ್ವಾಸದಿಂದ ನಮ್ಮ ಎಮ್ ಎಲ್ ಎ ಸಾಹೇಬ್ರ ಜೊತೆಲಿ ಇರ್ತೀನಿ ಅಂತ ಅನ್ಬಿಟ್ಟು, ಜಮೀರಣ್ಣನ ಜೊತೆಲಿ ಇರ್ತೀನಿ ಅನ್ಬಿಟ್ಟು ಪ್ರಮಾಣ ಮಾಡ್ತೀನಿ. ಅದರಿಂದ ಬೆಳಿತಿದ್ವು ನಮ್ಗೆ, ಅದು ಸಾಕ್ತಿತ್ತು ನಮ್ಮನ್ನ. ಕೊನೆಗೆ ಇವತ್ತು ಮೂರು ಹೋಯ್ತು. ಮಾರನೇ ತಾಯಿ ಮೂರ್ ತಾಯಿನ ಕೊಟ್ಟಿದ್ದಾರೆ ನಮ್ಮ ಜಮೀರ್ ಸಾರು. ಅವರಿಗೆ ತುಂಬಾ thanks, ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಮಾಡಿದ ಹಸುನ ಕುಯ್ದ್ರಲ್ಲ, ಅವ್ರಿಗೆ ತಕ್ಕ ಶಿಕ್ಷೆ ಇಸ್ಕೊಡ್ಲೇಬೇಕು.